ಯಾರ್ಯಾರು ಚಲೋ ಕತಿ ಬರ್ಕೊಂಡು ಬರ್ತೀರಿ, 2 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ ಅಂದ್ರೆ ಅಜ್ಜಾರು. ಕತಿ ಯಾರು ಬರ್ಕೊಂಡು ಬರ್ತೀರಿ, 2 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಹೇಳಂದ್ರು. ಒಬ್ರಲ್ಲ ಇಬ್ರಲ್ಲ, 300 ಮಂದಿ ಬರ್ಕೊಂಡು ಬಂದ್ರು. ಯಾವ ಕತಿಗೂ ಬಹುಮಾನ ಸಿಗ್ಲಿಲ್ಲ, ಒಂದೇ ಒಂದು ಕತಿಗೆ ಬಹುಮಾನ ಸಿಕ್ತು. ಎಷ್ಟು ದೊಡ್ಡ ಕತಿ ಐತಿರೇನು? ಬರೇ ಎರಡೇ ಸಾಲಿನ ಕತಿ, ಬರೇ ಎರಡು ಸಾಲ, ಎರಡೇ ಎರಡು ಸಾಲಿನ ಕತಿಗೆ 2 ಲಕ್ಷ ರೂಪಾಯಿ ಬಹುಮಾನ ಸಿಕ್ತೇವ. ಹೇಳೇ ಆ ಕತಿ ಹೆಂಗದ ಕೇಳ್ತೀರಾ ತಂಗಿ? ನೋಡ್ರಿ, ಎರಡೇ ಸಾಲಿನ ಕತಿ ಎಷ್ಟು ಮಜಾ ಅದ. ಒಂದೇ ಸಾಲು ನೋಡ್ರಿ ಎಷ್ಟು ಚಂದದ. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು. ಒಂದನೇ ಸಾಲಿದು. ಏನ್ ತಂಗಿ? ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು. ನಾವು ಸಣ್ಣವರಿದ್ದಾಗ ನಮಗೊಂದು ಪಾಠ ಇತ್ತು, ನೆನಪಿರ್ಬೇಕು ನಿಮಗ. ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ಎತ್ತಿಕೊಳ್ಳಲು ಹೋದರದಕ್ಕೆ ಕೋಪ ಬರುವುದು. ನಾವು ಇದು ಕಲ್ತೀವಿ ಪಾಠ ಸಣ್ಣವರಿದ್ದಾಗ. ಇದ ಧಾಟಿಯೊಳಗೆ, ಇದ ಚಾಲಿನೊಳಗೆ ಅವ ಬರೆದಿದ್ದ ಮಾಸ್ತರ ಈ ಕತಿ. ಒಂದನೇ ಸಾಲು ನೋಡ್ರಿ ಎಷ್ಟು ಚಂದದ. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತ್ತು. ಎರಡನೇ ಸಾಲು ಎಷ್ಟು ಅದ್ಭುತ ಅಂತಂದ್ರೆ 2 ಲಕ್ಷ ರೂಪಾಯಿ ಬಹುಮಾನ ಸಿಕ್ತು. ಹೇಳ ತಂಗಿ, ಮತ್ ನೀವು ನನಗೆ ಎಷ್ಟು ಲಕ್ಷ ಬಹುಮಾನ ಕೊಡ್ತೀರಿ? ನೋಡ್ರಿ ಎಷ್ಟು ಅದ್ಭುತ ಅದ. ಇಂದು ನಮ್ಮ ಮನೆಯಲ್ಲೊಂದು ಟಿವಿ ಕೆಟ್ಟಿತು, ಕೆಟ್ಟ ದಿನವೇ ನಮ್ಮ ಬಾಳೆ ನೆಟ್ಟಗಾಯಿತು. 2 ಲಕ್ಷ ರೂಪಾಯಿ ಬಹುಮಾನ. ನಿಮ್ಮೆಲ್ಲರ ಬಾಳೆ ನೆಟ್ಟಗಾಗ್ಯದ ಅಂತ ನಾ ತಿಳ್ಕೊತೀನಿ. ಯಾಕ ಅಂತಂದ್ರೆ ಟಿವಿ ಆಗಿರ್ತಕ್ಕಂಥ ಎಲ್ಲಾ ಸೀರಿಯಲ್ ಬಿಟ್ಟು ಆ ಟಿವಿನ ಒದ್ದು ಇಲ್ಲಿ ಬಸವ ಪುರಾಣ ಕೇಳಾಕ ಬಂದಿರಲ್ಲ, ನಿಮ್ಮ ಬಾಳೆ ನೆಟ್ಟಗಾಯಿತು. ಎರಡು ಪ್ರಕಾರದ ತಲೆ, ಒಂದು ಮುಚ್ಚಿದ ತಲೆ, ಒಂದು ಬಿಚ್ಚಿದ ತಲೆ. ಮುಚ್ಚಿದ ತಲೆ ಅಂತಂದ್ರೆ ಅಜ್ಞಾನ. ಗುರು ಅಂದ್ರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಜಂಗಮ ಅಂದ್ರೆ ಗೊತ್ತಿಲ್ಲ, ಪಾದೋದಕ ಪ್ರಸಾದ ಅಂತೂ ಮೊದಲೇ ಗೊತ್ತಿಲ್ಲ, ಹಣಿ ಮೇಲೆ ವಿಭೂತಿ ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ. ಒಂದು ದಿವಸ ಮಠಕ್ಕೆ ಬರಲಿಲ್ಲ, ಅಪ್ಪೋರ್ ಪಾದಕ್ಕೆ ಬೀಳಲಿಲ್ಲ, ಅಪ್ಪೋರ್ ನಾಲ್ಕು ಒಳ್ಳೆ ಮಾತುಗಳು ಕೇಳಲಿಲ್ಲ, ಬರೇ ರೊಕ್ಕ ರೊಕ್ಕ ರೊಕ್ಕ, ಆಕಿ ಹಂಗಂದಳು, ಈಕಿ ಹಿಂಗಂದಳು, ಅದು ಹಂಗಾತು, ಇದು ಹಿಂಗಾತು, ಬರೇ ಬರೇ ಇಂಥ ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡಿ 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 ಮತ್ತೊಬ್ಬರು ತಲೆ ಕೆಡಿಸಿ ತಾನು ತಲೆ ಕೆಡಿಸ್ಕೊಂಡು ಇರ್ತಕ್ಕಂಥ ತಲೆಗಳಿಗೆ ಯಾವ ತಲೆ ಅಂತಾರ? ಮುಚ್ಚಿದ ತಲೆ. ಅಲ್ಲಿ ಜ್ಞಾನ ಇಲ್ಲ, ಅರಿವು ಇಲ್ಲ. ಇನ್ನೊಂದು ಕತಿ ಹೇಳ ತಂಗಿ, ಈ ಮುಚ್ಚಿದ ತಲೆ ಹೆಂಗಿರ್ತದ? ಗಂಡ ಹೆಂಡತಿ ಸಿನಿಮಾ ನೋಡಕ್ ಹೋದ್ರು, ಇಂಥವ್ ಹೇಳ್ರಿ ಅಪ್ಪ ಅವ್ರ, ಚೆನ್ನಾಗಿರ್ತೈತಿ, ಹೌದಲ್ಲ? ಗಂಡ ಹೆಂಡತಿ ಅಪರೂಪಕ್ಕೆ ಸಿನಿಮಾ ನೋಡಕ್ ಹೋದ್ರು. ಒಂದೇ ಸವನ ಗಂಡಗಂತಿದ್ದಳು, ಏನ್ರಿ ಸಿನಿಮಾ ಕರ್ಕೊಂಡು ಹೋಗ್ರಿ, ಸಿನಿಮಾ ಕರ್ಕೊಂಡು ಹೋಗ್ರಿ, ಸಿನಿಮಾ. 8-10 ವರ್ಷ ಆದ ಬಳಿಕ ಅವ ಅಪರೂಪಕ್ಕೆ ಸಿನಿಮಾ ಕರ್ಕೊಂಡು ಹೋದ.
ಇವತ್ತು ಕರ್ಕೊಂಡು ಹೋಗ್ತಾನ ಅಂತ ತಿಳ್ಕೊಂಡು ಚಂದ ಮೇಕಪ್ ಮಾಡ್ಕೊಂಡಳು. ಏನೇನೋ ಬಡ್ಕೋತಾರಲ್ರಿ ಅದಕ್ಕೆ, ಒಟ್ಟು ಏನೇನೋ ಹಚ್ಕೊಂಡಳು ತುಟಿಗೆ ಮುಖಕ್ಕೆ, ಚಲೋ ಚಲೋ ಆಭರಣ, ಚಲೋ ಚಲೋ ಸೀರೆ ಗೀರಿ ಉಟ್ಕೊಂಡು ಗಂಡನ ಜೊತೆಗೆ ಸಿನಿಮಾಕ್ಕೆ ಹೋದಳು. ಅವ ಕರ್ಕೊಂಡು ಹೋಗುದು ಹೋಗ್ಯಾನ, ಚಲೋ ಸಿನಿಮಾಕರ ಕರ್ಕೊಂಡು ಹೋಗ್ಬೇಕನಿಲ್ಲ, ಬರೀ ಅಳೋದು, ಬರೇ ಅಳೋದು. ಸಿನಿಮಾ ಶುರು ಆದ ಹಿಡಿದು ಕಡಿ ತನಕ ಬರೀ ಅಳುದ ಅಳುದ ಅಳುದ. ಹಿಂದಕ್ಕೆ ಒಂದು ಯಾವುದೋ ಬಂದಿತ್ತು ನೋಡ್ರಿ ಸಿನಿಮಾ, ಆ ತವ್ರ ಮನೆ ಹುಡುಗಿಯವರೇನು ತವರಿಗೆ ಬಾ ತಂಗಿ ಒಂದೇನೋ ಸಿನಿಮಾ ಇತ್ತು ನೋಡ್ರಿ. ಸಿನಿಮಾ ಶುರು ಆತು, ದುಃಖದ ಸನ್ನಿವೇಶಗಳು ಬಂದು, ಗಂಡುಗ ಆ ಸನ್ನಿವೇಶ ನೋಡಿ ಅಳು ಬಂತು, ಕಣ್ಣಾಗ ನೀರು ಬಂದು, ಸುತ್ತಮುತ್ತ ಎಲ್ಲರೂ ಅಳ್ಳಾಕತ್ತಿದ್ರು. ನಾನು ಹೆಂಡತಿ ಅಳ್ಳಾಕತ್ತಾಳು ಹ್ಯಾಂಗಂತ ತಿಳ್ಕೊಂಡು ಹಿಂಗ ನೋಡ್ದ, ಆಕೆ ಹಿಂಗ ಕುಂತಿದ್ದಳು, ಕಣ್ಣಾಗ ನೀರ ಇದ್ದಿದ್ದಿಲ್ಲ. ಇಂಟ್ರೋಲ್ ತನ ಸಿಕ್ಕಾಪಟ್ಟೆ ಆ ದುಃಖದ ಸನ್ನಿವೇಶ ಇತ್ತು, ಅವಾಗೂ ಅಳ್ಳಿಲ್ಲ. ಇವ ವಿಚಾರ ಮಾಡ್ದ, ಸಿನಿಮಾ ಬಿಡುವಾಗ ಇದಕ್ಕಿಂತ ದುಃಖದ ಸನ್ನಿವೇಶ ಇರ್ತದ, ಅವಾಗ ನನ್ನ ಹೆಂಡತಿ ಅಳಬಹುದು ಅಂತ ಸಿನಿಮಾನೇ ಬಿಡ್ತು. ಆಕಿ ಏನು ಅಳ್ಳಿಲ್ಲ. ಸಿಟ್ಟು ಬತ್ ನೋಡ್ರಿ ಗಂಡಗ, ಮನುಷ್ಯ ಅದಿಯೋ ಏನದಿಯೋ, ಸಣ್ಣ ಹುಡುಗರಿಂದ ಮುದುಕರ ತನಕ ಎಲ್ಲರೂ ಹತ್ರು ಹತ್ರು ಹತ್ರು, ನಿನ್ನ ಕಣ್ಣಾಗ ಒಂದು ಹನಿ ಸಹಿತ ನೀರು ಬರಲಿಲ್ಲ, ಮನುಷ್ಯ ಅದಿಯೋ ಏನು ಕಲ್ಲಗಿಲ್ಲ ಅದಿಯೋ, ಏನ್ ಅನ್ಬೇಕು ಹೆಂಡತಿ, ನೀವೆಟ್ಟತ್ತೀರಿ, ನಿಮ್ಮ ಅಪ್ಪನಂಗೆ ಅಳತಿದ್ನಿ, ನಂದೆಲ್ಲಿ ಮೇಕಪ್ ಹಾಳಾತದಂತ ನಾ ಅಳ್ಳಿಲ್ಲ. ಪೌಡ್ರ್ ಗಿೌಡ್ರ್ ಹಚ್ಕೊಂಡಿದ್ದಳಲ್ಲ, ಮೇಕಪ್ ಹಾಳಾಗ್ತದಂತ ಅಳ್ಳಿಲ್ಲ. ಇದು ಯಾವ ತಲೆ ತಂಗಿ? ಮುಚ್ಚಿದ ತಲೆ, ಮುಚ್ಚಿದ ತಲೆ, ಅಜ್ಞಾನದಿಂದ ಕೂಡಿರ್ತಕ್ಕಂಥದ್ದು ಇದು ಮುಚ್ಚಿದ ತಲೆ. ಆದ್ರೆ ಇಲ್ಲಿ ಅಲ್ಲಮ ಪ್ರಭುದೇವರು ಏನನ್ನಕತ್ತಾರ? ಅಂಗೈಯೊಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತು ಪವಣಿಸುವಾಕೆ ನೀನಾರು ಹೇಳ. ಅಂಗೈ ಒಳಗ ಅನುಭವದಿಂದ ಅರಳಿರ್ತಕ್ಕಂಥ ತಲೆ. ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ನಮ್ಮ ಭಾಗದವರಲ್ಲ, ಮೈಸೂರು ಭಾಗದವರು. ಇಲ್ಲಿ ಇರ್ತಕ್ಕಂಥ ರಾಚಾರೂಢರ ಹೆಸರನ್ನು ಕೇಳಿ ಬಹಳ ದೊಡ್ಡ ಶಿವಯೋಗಿಗಳದಾರ. ನಿತ್ಯನೂ ಕೂಡ ಲಿಂಗ ಪೂಜೆಯನ್ನ ಮಾಡಿ ಲಿಂಗದಲ್ಲಿಯೇ ಪರಮಾತ್ಮನನ್ನ ಕಾಣತಕ್ಕಂತಹ ಒಬ್ಬ ಮಹಾನ್ ತಪಸ್ವಿ ಅದಾರ. ಅವರಲ್ಲಿ ಇರ್ತಕ್ಕಂತಹ ಜ್ಞಾನ ಬಹಳ ಅಪೂರ್ವ ಅದ. ನಿಜಗುಣರ ಷಟ್ಶಾಸ್ತ್ರಗಳನ್ನ ಬಹಳ ಆಳವಾಗಿ ಅಧ್ಯಯನ ಮಾಡ್ಯಾರ. ಅವ್ರ ಹತ್ರ ಹೋಗ್ಬೇಕು ಅಂತ ತಿಳ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಬಂದ್ರು, ಅಧ್ಯಯನ ಮಾಡಿದ್ರು, ಅವ್ರ ಕೈ ಒಳಗ ಪಳಗದ್ರು. ಅವರು ಹೇಳಿರ್ತಕ್ಕಂಥ ಆ ಜ್ಞಾನ ಆಚರಣೆಯೊಳಗ ತರಬೇಕು ಅಂತ ತಿಳ್ಕೊಂಡು ವರ್ಷ ಅಲ್ಲ, 2 ವರ್ಷ ಅಲ್ಲ, 14 ವರ್ಷ ಭೀಮನ ಗುಡ್ಡದೊಳಗ ತಪಸ್ಸು ಮಾಡಿದ್ರು. ಯಾವಾಗ ತಪಸ್ಸು ಮಾಡಿದ್ರು ಆವಾಗ ಅನುಭವದಿಂದ ತಲೆ ಅರಳಿ ಬಿಡ್ತು. ಲೋಕ ಕಲ್ಯಾಣಕ್ಕಾಗಿ ನಾ ಏನಾದರೂ ಇನ್ನ ಮಾಡಬೇಕು ಅಂತ ತಿಳ್ಕೊಂಡು ಕ್ಯಾಡ್ಗಿಯೊಳಗ ಬಂದರು, ನೆಲೆಸಿದ್ರು, ಮಠವನ್ನ ಸ್ಥಾಪನೆ ಮಾಡಿದ್ರು. ಬಂದಿರತಕ್ಕಂಥ ಭಕ್ತರಿಗೆ ಅವರ ನೋವು ನಲಿವುಗಳಿಗೆ ಸ್ಪಂದಿಸಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಟ್ಟು ಇವತ್ತು ಅವರು ಲಿಂಗೈಕ್ಯರಾಗಿ 61 ವರ್ಷ ಆದರೂ ಕೂಡ ಎಲ್ಲರ ಎದೆಯೊಳಗ ಜೀವಂತ ಅದರಲ್ಲ. ಇದು ಅನುಭವದಿಂದ ಅರಳಿರ್ತಕ್ಕಂಥ ತಲೆ.
ಇದಕ್ಕ ಅರಳಿರ್ತಕ್ಕಂಥ ತಲೆ ಅಂತಾರ ತಂಗಿ. ಇಲ್ಲಿ ಅಜಗಣ್ಣ ಅಂತಂದ್ರೆ ಸಾಮಾನ್ಯ ಅಲ್ಲ. ಅಲ್ಲಮ ಪ್ರಭುದೇವರು ಏನು ಇದ್ರಲ್ಲ, ಏನು ಒಂದು ಸ್ಥಿತಿ ಇದ್ದಲ್ಲ, ಅಲ್ಲಮ ಪ್ರಭುದೇವರು ಶಬ್ದ ಬ್ರಹ್ಮ ಆದ್ರ ಇಲ್ಲಿ ಅಜಗಣ್ಣ ನಿಶಬ್ದ ಬ್ರಹ್ಮ ಅವರು. ನಿಶಬ್ದ ಬ್ರಹ್ಮ, ನಿಶಬ್ದ ಬ್ರಹ್ಮ ಅಂದ್ರ ಅಲ್ಲಮ ಪ್ರಭುದೇವರಿಗಿಂತಲೂ ಎತ್ತರದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಬ್ಬ ಮಹಾನ್ ಶರಣ ಅಂತಂದ್ರ ಅಜಗಣ್ಣ ತಂಗಿ, ಅಜಗಣ್ಣ. ಇಂಥ ತಲೆಯನ್ನ ಹಿಡಿದು ಕಣ್ಣೊಳಗ ನೀರು ಸುರಿಸಾಕತ್ತಿ ತಂಗಿ, ನೀ ಯಾರವ? ಒಂದೆಂಬೆನೆ. ಯಾಕಂತಂದ್ರೆ ಇದು ಬಹಳ ಅದ್ಭುತವಾದ ವಚನ. ಇನ್ನು ಒಂದು ತಾಸಾದರೂ ಕೂಡ ಈ ವಚನ ಬಿಡಿಸ್ಬೇಕಂದ್ರೆ ಸಾಲುವುದಿಲ್ಲ. ಆದ್ರೆ ಸಮಯ ಬಹಳ ಆಗ್ಯದ. ಎಲ್ಲ ಅಪ್ಪವ್ರು ಬಂದಾರ, ಅಕ್ಕವ್ರು ಬಂದಾರ, ಆ ನನ್ನ ಕೂಸು ಬಂದದ, ಎಲ್ಲಿ ಬೀದರ್ದಿಂದ ಬಂದದ. ಟಿವ್ಯಾಗ ನೋಡ್ರೇನಿಲ್ಲ? ನೋಡ್ರಿ ಟಿವ್ಯಾಗ. ಏನು ಹೇಳ್ರಿ ಆಕಿ ಹೆಸ್ರ? ಯವ್ವ, ನೀ ಜಗತ್ ಪ್ರಸಿದ್ಧ ಆಗ್ಬಿಟ್ಟಿ ಈಗ. ಜೋರಾಗಿ ಚಪ್ಪಾಳೆ ತಟ್ರಿ ಆ ಕೂಸಿ. ಇವರೆಲ್ಲ ಬಂದಾರ. ಅದಕ್ಕೆ ಇವತ್ತ ಏನಾಗ್ಬೇಕು? ಶಿವರಾತ್ರಿ ಆಗಬೇಕು. ಏನಾಗ್ಬೇಕು ತಂಗಿ? ಶಿವರಾತ್ರಿ. ಸ್ವಲ್ಪ ಲೇಟಾಗಿ ಉಂಡ್ರೆ ನಡೀತೈತಲ್ಲ, ನಡೀತೈತಲ್ಲ. ಕಾರ್ಯಕ್ರಮ ಬಸವ ಪುರಾಣ ಮುಗಿಯೋದಕ್ಕೆ ಹಂಗ ಬದು ಬದು ಎದ್ದ ಬಿಡ್ತಿರತ್ತಾಗ. ಸಿಗತೈತೇನ ತಂಗಿ ಮತ್ತ? ಈ ಶಿವ ಸಮಯ ಮಾನಿಸ ಜನ್ಮ ಇನ್ನೇ ಸುಕಾಲಕ್ಕೆ ಸಿಗದೋ ಅಂತಾರ ಷಣ್ಮುಖ ಶಿವಯೋಗಿಗಳು. ಮತ್ತೆ ಮತ್ತೆ ಸಿಗ್ತದೇನು ಇಂಥ ಪೂಜ್ಯರ ದರ್ಶನ, ಅಂಥ ಒಳ್ಳೆಯ ನುಡಿಗಳು, ಅವರ ತುಲಾಭಾರ? ಪರಮ ಪೂಜ್ಯರಿಗೆ ಒಬ್ಬರಲ್ಲ ಇಬ್ಬರಲ್ಲ ಎಷ್ಟು ಮಂದಿ ಸತ್ಕಾರ ಮಾಡ್ತಾರ, ಎಷ್ಟು ಪ್ರೀತಿಯಿಂದ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ. ಅಪರೂಪಕ್ಕೆ ಬಂದಿರ್ತೀವಿ, ಒಂದು ಅರ್ಧ ಗಂಟೆನೂ ಕೂಡ ತಡ ಆಗಬಾರ್ದು ಅಂತ ತಿಳ್ಕೊಂಡು ಹಂಗೆ ಎದ್ದ ಬಿಡ್ತೀರಿ. ಆದ್ರೆ ಇವತ್ತು ಹಂಗಾಗಬಾರ್ದು ತಂಗಿ. ಇವತ್ತೇನಾಗ್ಬೇಕು? ಶಿವರಾತ್ರಿ ಮಾಡ್ತೀರಿ? ಶಿವರಾತ್ರಿ ಮಾಡ್ತೀರಿ? ಜೋರಾಗಿ ಚಪ್ಪಾಳೆ ತಟ್ರಿ. ಇಲ್ಲ, ಆ ದವಾಖಾನೆಗಿನ ಪೇಷಂಟ್ ಹೊಡೆದಂಗೆ ಆಗಕತ್ತೈತಿ. ಕಸವಿಲ್ಲ ಕೈಯಾಗ. ಜೋರಾಗಿ ಚಪ್ಪಾಳೆ ತಟ್ರಿ. ಅಪ್ಪಾರ ನಾವು ಇವತ್ತು ಕೊಂಡಿರ್ತೀವಿ ಹಿಂಗ. ಇದು ಅವ, ಇದು ಅಭಿಮಾನ, ಇದು ಅಭಿಮಾನ. ಆ ಅಳ್ತಾ ಇರ್ತಕ್ಕಂಥ ತಂಗಿಗೆ, ತಂಗಿ, ನಿನ್ನ ಅಣ್ಣ ಆತ ಸತ್ತಿಲ್ಲ. ಯಾಕ? ಎಮ್ಮವರಿಗೆ ಸಾವಿಲ್ಲ, ಸಾವಿಂಬುದ ನರಿಯರು. ಹುಟ್ಟದ ಅಂತಂದ್ರ ನಾವು ಲಿಂಗೋದ್ಭವ ಅಂತ ಕರಿತೀವಿ. ಆತ ತೀರಿ ಹೋದ ಅಂತಂದ್ರ ಅವನಿಗೆ ನಾವು ಲಿಂಗೈಕ್ಯ ಅಂತ ಕರಿತೀವಿ. ನಿನ್ನ ಅಣ್ಣ ಲಿಂಗದೊಳಗ ಐಕ್ಯ ಆಗ್ಯಾನ, ಶಿವನೊಳಗ ಒಂದಾಗ್ಯಾನ. ಶಿವನೊಳಗ ಒಂದಾದವ್ರ ಮುಂದೆ ಎಂದಾದ್ರೂ ಕೂಡ ಅಳ್ತಾರೇನೋ ತಂಗಿ? ಅಳಬಾರ್ದವ. ಅಲ್ಲ, ನಾನು ಒಬ್ಬ ಗುರುವಿನನ್ನ ಕಳ್ಕೊಂಡಿನಿ ಅಂತ ತಿಳ್ಕೊಂಡು ಅಳು ಅಂತ ಅಂದಾಗ ಅವಾಗ ಅಲ್ಲಮ ಪ್ರಭುದೇವರಂತಾರ, ತಂಗಿ, ನಿನ್ನ ಅಣ್ಣ ಏನು ನಿನ್ನ ಒಳಗ ಅರಿವು ಕೊಟ್ಟನಲ್ಲ, ಅರಿವೇ ಗುರುವ.
ಆ ಅರಿವೇ ಗುರು, ಅನುಭವವೇ ಲಿಂಗ, ಆನಂದವೇ ಜಂಗಮ ಅಂತ ತಿಳ್ಕೊಂಡು ಆ ತಂಗಿಗೆ ಉಪದೇಶವನ್ನು ಮಾಡಿ ಮುಕ್ತಿಯ ಪಥವನ್ನು ತೋರಿಸಿ ಅಲ್ಲಮ ಪ್ರಭುದೇವರು ಎಲ್ಲಿಗೆ ಬರಕತ್ತಾರ? ಬಸವಣ್ಣನ ಕಲ್ಯಾಣಕ್ಕೆ ಬರಕತ್ತಾರ. ಯಾಕ? ನಾನು ಬಸವಣ್ಣನನ್ನು ನೋಡಬೇಕು, ಭಕ್ತಿ ಭಾಂಡಾರಿ ಬಸವಣ್ಣನನ್ನು ಕಾಣಬೇಕು ಅಂತ ತಿಳ್ಕೊಂಡು ಅಲ್ಲಮ ಪ್ರಭುದೇವರು ಆ ಮುಕ್ತಾಯಕ್ಕಳಿಗೆ ಸಮಾಧಾನ ಮಾಡಿ ಇತ್ತಾಗ ಅನುಭವ ಮಂಟಪದ ಕಡೆಗೆ ಬರ್ತಾ ಇದ್ದಾರೆ ಎಂಬಲ್ಲಿಗೆ ಇವತ್ತಿನ ಬಸವ ಪುರಾಣಕ್ಕೆ ನಾವು ವಿರಾಮವನ್ನು ಕೊಡ್ತೇವೆ. ಇನ್ನು ಮುಂದೆ ನೋಡ್ರಿ, ನಮ್ಮ ಅಮೀನಗಡದ ಅಜ್ಜ ಅವರು, ಗಡಿಗೌಡಗಾಂವದ ಅಜ್ಜ ಅವರು, ಪರಮ ಪೂಜ್ಯ.